Hi hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. So welcome back to ShishirShikhar's channel. ಇವತ್ತಿನ ವ್ಲಾಗಲ್ಲಿ ನಾನೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈಗ ತಾನೇ ವರಮಹಾಲಕ್ಷ್ಮಿ ಹಬ್ಬ ಆಯಿತು, ಮನೆ ಕ್ಲೀನಿಂಗು, ನಿಮಗೆ ತುಂಬ ಬೇಡದೇ ಇರೋ ವಸ್ತುಗಳು ಮನೆಯಲ್ಲಿ ಸಿಕ್ಕಿರುತ್ತೆ ಅಲ್ವಾ? ಯಾಕಂದರೆ ನಾರ್ಮಲಿ ಹಬ್ಬ ಅಂದರೆ ಪೂರ್ತಿ ಮನೆ ಕಿಚನ್ನು ಇಂದ ಹಿಡಿದು ಸ್ಟಾ ಲೈಕ್ ಟಾಯ್ಸ್ ಆಗಿರ್ಬೋದು, ನಿಮ್ಮ ಕ್ಲಾತ್ಸ್, ವಾರ್ಡ್ರೋಬ್ಸ್ ಆಗಿರ್ಬೋದು, ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡ್ಕೊಂಡಿರ್ತೀರ. ಸೊ ಆಗ ನಿಮಗೆ ಎಷ್ಟೋ ಬೇಡದೇ ಇರೋ ವಸ್ತುಗಳು ಸಿಕ್ಕಿರುತ್ತೆ. ಅದನ್ನೆಲ್ಲ ಏನು ಮಾಡೋದು? ಮನೆಯಲ್ಲೇ ಇಟ್ಕೊಳ್ಳೋದಾ? ಮನೆಯಲ್ಲೇ ಇಟ್ಕೊಂಡ್ರೆ ಮತ್ತೆ ಎಲ್ಲ ಡಂಪ್ ಆಗುತ್ತೆ. ಈ ಒಡೆದೋಗಿರೋ ಟಾಯ್ಸು ಮತ್ತು ಬೇಡದೇ ಇರೋ ಬಟ್ಟೆಗಳು ಇದನ್ನೆಲ್ಲ, ಮತ್ತು ಕೆಲವೊಂದು ಈ ಪರ್ಫ್ಯೂಮ್ ಬಾಟಲ್ಸು, ಪ್ಲಾಸ್ಟಿಕ್ ಯೂಸ್ ಆಗದೆ ಇರೋಂಥ ಐಟಮ್ಸು, ಇದನ್ನೆಲ್ಲ ತೆಗೆದಿಟ್ಟಿದ್ದೀನಿ. ಇದಲ್ಲದೆ ನೀವು ಬೇರೆ ಕಿಚನಲ್ಲಿ ಯಾವ್ದಾದ್ರು ಪಾತ್ರೆಗಳು ಯೂಸ್ ಆಗದೆ ಇರೋದಿದ್ದರೆ, ಅಥವಾ ಈ ಮಿಕ್ಸಿ ಕೆಟ್ಟೋಗಿರೋದು, ಜಾರ್ಗಳು ವರ್ಕ್ ಆಗೋಲ್ಲ, ಕಬ್ಬಿಣದ್ದು ಡ್ರೈ ವೇಸ್ಟ್ ಆಗಿರ್ಬೋದು, ಅದನ್ನು ಸುಮ್ಮನೆ ಬಿಸಾಕೋ ಬದಲು ಈ ಥರ ಮಾಡಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಾನು ಈ ವೇಸ್ಟನ್ನೆಲ್ಲ ಏನು ಮಾಡಿದೆ, ಹೇಗೆ ಮಾಡಿದೆ ಅಂತ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, Subscribe ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಸೊ ಫ್ರೆಂಡ್ಸ್, ನಿಮಗೆ ಇಕೋ ಕ್ರೂ ಅಂತ ಪ್ಲೇಸ್ಟೋರಲ್ಲಿ ಒಂದು ಆ್ಯಪ್ ಸಿಗುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಹೋಮ್ ಪೇಜಲ್ಲಿ ಪಿಕಪ್ ಸ್ಲಾಟ್ಸ್ ಬುಕ್ಕಿಂಗ್ ಮಾಡೋ ಥರ ಇರುತ್ತೆ. ಸೊ ನೀವು ಬುಕ್ ಮಾಡ್ಕೋಬೋದು. ಬುಕ್ಕಿಂಗ್ ಆದಮೇಲೆ ಆ ಸ್ಲಾಟ್ ಪ್ರಕಾರ ಅವರು ಬಂದಾಗ ನಿಮಗೆ ಒ ಟಿ ಪಿ ಜನ್ರೇಟ್ ಆಗಿರ ಇರುತ್ತೆ. ಸೊ ಆ ಒ ಟಿ ಪಿ ಶೇರ್ ಮಾಡಿದ್ರೆ ಅವರು ನೀವು ಕೊಡೋ ಪ್ರಾಡಕ್ಟ್ಸ್ನ ತೊಗೊಂಡು ಆ ವೆಯ್ಟ್ ಪ್ರಕಾರ ಅಮೌಂಟ್ನ ನಿಮಗೆ ಪೇ ಮಾಡ್ತಾರೆ. ಇದೆಲ್ಲ ಸ್ಪಾಟಲ್ಲೇ ಆಗುತ್ತೆ, ಬ ಅವ್ರು ಬಂದಾಗ ಇಮಿಡಿಯೇಟ್ ಆಗುತ್ತೆ. ನನಗಿಲ್ಲಿ ಸಿಕ್ಕಿದ್ದು ಜಸ್ಟ್ ಫಿಫ್ಟಿ ಸೆವೆನ್ ರುಪೀಸ್ ಅಷ್ಟೇ. ಸೊ ನೋಡಿ ಫ್ರೆಂಡ್ಸ್, ಅದು ಪ್ರೋಸೆಸ್ ಈ ಥರ ಇರುತ್ತೆ. ಫಸ್ಟು ನಾವು ಆ್ಯಪ್ ಡೌನ್ಲೋಡ್ ಮಾಡ್ತೀವಿ, ಆಮೇಲೆ ಹೋಮ್ ಪೇಜಲ್ಲಿರೋ ಪಿಕಪ್ ಕ್ಲಿಕ್ ಮಾಡ್ತೀವಿ. ಸೊ ಪಿಕಪ್ ಸ್ಲಾಟ್ಸ್ ನಿಮಗೆ ತೋರಿಸುತ್ತೆ ಯಾವ ದಿನ ಅವೈಲಬಿಲಿಟಿ ಇದೆ ಅವ್ರಿಗೆ ಅಂತ. ಸೊ ಅದು ಅವೈಲಬಲ್ ಇರೋ ಡೇಟ್ಸಲ್ಲಿ ನೀವು ಯಾವುದಾದ್ರೂ ಡೇಟ್ ಚೂಸ್ ಮಾಡ್ಕೊಬೋದು. ಸೊ ಆ ಡೇಟಿಗೆ ಅವರು ಬರ್ತಾರೆ. ಬಂದಾಗ ಇನ್ನೊಂದು ಸೇಫ್ಟಿ ರೀಸನ್ಗೋಸ್ಕರ ಅವರು ಕ್ರೂ ಮೆಂಬರ್ಸ್ ಮನೆ ಒಳಗಡೆ ಅಲೌಡ್ ಇರಲ್ಲ. ಸೊ ನೀವು ಹೊರಗಡೆ ಎಲ್ಲ ನೀವು ಕೊಡಬೇಕಾಗಿರೋ ಐಟಮ್ಸ್ನ ಹೊರಗಡೆ ತೆಗೆದಿಟ್ಟಿರಬೇಕು. ಅದನ್ನು ಅವ್ರು ಪಿಕ್ ಮಾಡಿ ವೆಯ್ಟ್ ಚೆಕ್ ಮಾಡಿ ವೆಯ್ಟ್ ಪ್ರಕಾರ ನೋಟ್ ನೋಟ್ ಡೌನ್ ಮಾಡ್ಕೊತ ವೆಯ್ಟನ್ನ ಅವರು ಅಪ್ಡೇಟ್ ಮಾಡ್ಕೊತಾರೆ. ಅದ್ರ ಪ್ರಕಾರ ಅಮೌಂಟನ್ನು ಪೇ ಮಾಡ್ತಾರೆ. ಸೊ ಅವ್ರದ್ದು ಆ್ಯಪಲ್ಲಿ ಅವ್ರು ಎಂಟ್ರಿ ಮಾಡ್ಕೊತಾರಲ್ಲ, ಅದನ್ನು ನಿಮಗೆ ತೋರಿಸ್ತಾರೆ. ನೋಡಿ, ಇಷ್ಟು ವೆಯ್ಟ್ ಇದೆ, ಇಷ್ಟು ವೆಯ್ಟಿಗೆ ಇಷ್ಟಿರುತ್ತೆ ನೋಡಿ, ಈ ಥರ ತೋರಿಸ್ತಾರೆ. ಸೊ ನ ಇಲ್ಲಿ ನನಗೆ ಸಿಕ್ಕಿದ್ದು ಫಿಫ್ಟಿ ಸೆವೆನ್ ರುಪೀಸು, because ನನ್ನ ಪ್ರಾಡಕ್ಟ್ಸು ಅಷ್ಟೇ, ನಾನು ಕೊಟ್ಟಿದ್ದ ಐಟಮ್ಸು ಕಡಿಮೆ ಇತ್ತು, ಅದ್ರ ಪ್ರಕಾರ ಸಿಕ್ಕಿದೆ. But if you are satisfied, ನೀವು ಇದನ್ನು ಚೆಕ್ ಮಾಡಬಹುದು. If you are not happy, please don't go ahead. <laughs> ಹೇಗನ್ನಿಸ್ತು please comment ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you.